ಕನಕಪುರ ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದ ಯೋಧರ ಸ್ಮರಣಾರ್ಥ ನರೇಂದ್ರ ಮೋದಿ ಅಭಿಮಾನಿ ಬಳಗದ ವತಿಯಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳ್ಳಿ ರಕ್ತನಿಧಿ ಕೇಂದ್ರ ಮತ್ತು ನರೇಂದ್ರ ಮೋದಿ ಅಭಿಮಾನಿ ಬಳಗದ ಸಹಯೋಗದಿಂದ ಶಿಬಿರ ಏರ್ಪಡಿಸಲಾಗಿತ್ತು. ಒಟ್ಟು ತೊಂಬತ್ತೈದು ಯೂನಿಟ್ನಷ್ಟು ರಕ್ತ ಸಂಗ್ರಹಣೆ ಮಾಡಲಾಯಿತು. ರಾಮನಗರ ರಸ್ತೆ ಮೆಳೆಕೋಟೆಯಲ್ಲಿರುವ ಎಸ್ಪಿ ಪಾರ್ಟಿ ಹಾಲ್ನಲ್ಲಿ ಶಿಬಿರ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕನಕಪುರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಜಗನ್ನಾಥ್ರವರು ಮಾತನಾಡಿ, ದೇಶದ ಸೈನಿಕರ ಸ್ಮರಣಾರ್ಥ ಹಮ್ಮಿಕೊಂಡಿರುವ ರಕ್ತದಾನ ಶಿಬಿರದಲ್ಲಿ ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಬಂದು ರಕ್ತದಾನ ಮಾಡುವಂತೆ ಮನವಿ ಮಾಡಿದರು. ನಂತರ ಬಿಜೆಪಿಯ ಹಿರಿಯ ಮುಖಂಡರು ಮತ್ತು ಅಂಬೇಡ್ಕರ್ ಕ್ರಾಂತಿ ಸೇನೆಯ ರಾಜ್ಯಾಧ್ಯಕ್ಷರಾದ ವಿ. ಬಾಬುರವರು ಮಾತನಾಡಿ, ರಕ್ತದಾನ ಶ್ರೇಷ್ಠದಾನ. ಇಂದಿಗೂ ಸಹ ಶಸ್ತ್ರಚಿಕಿತ್ಸೆ ಮತ್ತು ಅಪಘಾತ ಸಂದರ್ಭಗಳಲ್ಲಿ ಅವಶ್ಯಕವಾದಷ್ಟು ರಕ್ತ ಸಿಗದೆ ಸಾಕಷ್ಟು ಮರಣಗಳು ಸಂಭವಿಸುತ್ತಿವೆ. ಆದ್ದರಿಂದ ನೀವು ನೀಡುವ ರಕ್ತ ಒಂದು ಜೀವ ಉಳಿಸಲು ಸಹಕಾರಿಯಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷರಾದ ವೆಂಕಟೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅನಿಲ್, ಕಾರ್ಯಕ್ರಮ ಆಯೋಜಕರಾದ ಶಿವಮುತ್ತು, ಸುನಿಲ್, ಸುರೇಶ್, ನಂಜುಂಡ, ಚಂದ್ರು, ಶೇಖರ್, ಮಮತಾ, ಪವಿತ್ರ, ವೆಂಕಟರಾಮು ಮುಂತಾದವರು ಉಪಸ್ಥಿತರಿದ್ದರು.
ಅದರಲ್ಲೂ ವಿಶೇಷವಾಗಿ ಈ ಸಂದರ್ಭದಲ್ಲಿ ರಕ್ತ ಕೊಡ್ತಾ ಇರೋದು ಡೆಂಗಿ ಅಂತ ಜ್ವರ ರಾಜ್ಯದಲ್ಲಿ ಅತಿಯಾಗಿದೆ. ಮತ್ತು ಮಳೆಗಾಲ ಆಗಿರೋದ್ರಿಂದ ಮಕ್ಕಳು ಮತ್ತು ವಯೋವೃದ್ಧರು ಹೆಚ್ಚು ವಯೋವೃದ್ಧರಿಗೆ ಹೆಚ್ಚು ರಕ್ತದ ಅವಶ್ಯಕತೆ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ರಕ್ತ ಕೊಡ್ತಾ ಇರೋರಿಗೆ ನಿಜವಾಗ್ಲೂ ಪುಣ್ಯ ಬರುತ್ತೆ. ಅಂತಹ ಒಂದು ಮಹತ್ ಕಾರ್ಯದಲ್ಲಿ ನಮ್ಮನ್ನೆಲ್ಲ ತೊಡಗಿಸ್ಕೊಂಡಿರೋದು ನಿಜವಾಗ್ಲೂ ನಮಗೂ ಖುಷಿ ತಂದಿದೆ. ಹೆಚ್ಚು ಹೆಚ್ಚು ಜನ ರಕ್ತದಾನವನ್ನು ಮಾಡಬೇಕು, ಜೀವವನ್ನು ಉಳಿಸ್ಬೇಕು. ಅಪಘಾತದ ಸಮಯದಲ್ಲಿ ಸಡನ್ನಾಗಿ ರಕ್ತ ಬೇಕಾಗುತ್ತೆ. ರಕ್ತ ಬೇಕಾದಾಗ ಯಾರನ್ನೂ ಕೇಳೋಕ್ಕಾಗಲ್ಲ. ಇಂಥ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ರಕ್ತವನ್ನು ದಾನ ಮಾಡೋದ್ರಿಂದ ಸಮಾಜ ಸೇವೆಯನ್ನು ಮಾಡಿದಂಥ ಪುಣ್ಯ ನಮ್ಮೆಲ್ಲರಿಗೂ ಬರುತ್ತೆ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಕಾರ್ಗಿಲ್ ಹುತಾತ್ಮರಾದಂಥ ಯೋಧರ ಸ್ಮರಣಾರ್ಥವಾಗಿ ಇವತ್ತು ನಮ್ಮ ಕನಕಪುರದ ಎಲ್ಲ ನಮ್ಮ ಭಾಜಪ ನರೇಂದ್ರ ಮೋದಿಯವರ ಅಭಿಮಾನಿಗಳ ಬಳಗದಿಂದ ಇವತ್ತು ಹಿಂದೆ ಕೋವಿಡ್ ನೈನ್ಟೀನ್ನ ಸಂದರ್ಭದಲ್ಲಿ ರಕ್ತ ಸಿಗದೇನೆ ಎಷ್ಟೋ ಜನ ಸತ್ತಿರುವಂಥ ವಿಚಾರ ನಿಮ್ಗೆಲ್ರಿಗೂ ಗೊತ್ತಿರುವಂಥ ವಿಚಾರ. ಇವತ್ತು ಡೆಂಗ್ಯೂ ಜ್ವರದಲ್ಲಿ ಬಳಲ್ ಬಳಲ್ತಾ ಇರುವ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಯುವಕರುಗಳು, ಯಾವುದೇ ಬಿ ಪಿ ಶುಗರ್ ಇಲ್ಲದಿರುವಂಥ ಯುವಕರುಗಳು ಇವತ್ತು ಸ್ವಯಂ ಪ್ರೇರಿತವಾಗಿ ಅವರೇ ಬಂದು ರಕ್ತದಾನವನ್ನು ಮಾಡಿರುವ ಮಾಡಿರುವಂತಕ್ಕಂಥ ಎಲ್ಲ ನನ್ನ ಸ್ನೇಹಿತ ಯುವಕರುಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ, ಇಂಥ ಸಂದರ್ಭದಲ್ಲಿ ದೇಶಕ್ಕೋಸ್ಕರ, ಹಿಂದೆ ದೇಶಕ್ಕೋಸ್ಕರ ದೇಶ ಅಂದ್ರೆ ಏನು ಅಂತ ತಿಳಿದಿರುವಂಥ ಜನ ಇರಲಿಲ್ಲ. ಇವತ್ತು ದೇಶ ಅಂದ್ರೆ ಏನು, ರಕ್ತನಿಧಿ ಅಂದ್ರೆ ಏನು, ರಕ್ತ ಎಷ್ಟು ಶ್ರೇಷ್ಠ ಅನ್ನುವಂಥದ್ದನ್ನೆಲ್ಲ ನಮ್ಮ ಯುವಕರು ಇವತ್ತು ಈ ಸಂದರ್ಭದಲ್ಲಿ ರಕ್ತದಾನ ಮಾಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ಮಿತ್ರರಿಗೂ ಸಹ ವಂದಿಸಿ, ಈ ಸಂದರ್ಭಕ್ಕೆ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸ್ತಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರುಗಳಿಗೂ ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ವಂದಿಸಿ, ದೇಶಕ್ಕೋಸ್ಕರ ಮಾಡ್ತಾ ಇರುವಂಥದ್ದಕ್ಕೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.
ಯೋಧರ ಸಂಸ್ಮರಣಾರ್ಥವಾಗಿ ನಮ್ಮ ಆ, ನರೇಂದ್ರ ಮೋದಿಯವರ ಅಭಿಮಾನಿ ಬಳಗದಿಂದ ಏನು ಇವತ್ತು ರಕ್ತದಾನ ಶಿಬಿರ ಏರ್ಪಡಿಸ್ತಿದ್ದಾರೆ. ಎಲ್ಲ ಯುವಕರು ಮತ್ತು ಎಲ್ಲ ಸ್ನೇಹಿತರಿಗೆ ಮನವಿ ಮಾಡ್ಕೋತಿದ್ದೀವಿ, ಎಲ್ಲ ಬಂದು ವಾಲಂಟಿಯರ್ ರಕ್ತದಾನ ಮಾಡ್ತಿದ್ದಾರೆ. ಸೊ
ಮಾಡಿ ಯುವಕರಲ್ಲಿ ಅಂತ ಮನವಿ ಮಾಡ್ತೀವಿ ನಾವು.
ದೊಡ್ಡದು ಯುವಕರುಗಳ ಬಂದು ಬಂದು ಇದು ಮಾಡ್ತಾ ಇದ್ದಾರೆ ರಕ್ತದಾನನ. ಇನ್ನು ಮುಂದೆ ಯಥೇಚ್ಛವಾಗಿ ಮಾಡಬೇಕು, ನಮ್ಮ ಪಕ್ಷಕ್ಕೆ ಹೆಸರು ತರಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ. ಇಷ್ಟು ಮಾತ್ರ.
ಕನಕಪುರ ತಾಲೂಕು ನರೇಂದ್ರ ಮೋದಿ ಅಭಿಮಾನಿ ಬಳಗದ ವತಿಯಿಂದ ಏನು ಬೆಳ್ಳಿ ರಕ್ತನಿಧಿ ಸಹಯೋಗದೊಂದಿಗೆ ಬ್ಲಡ್ ಕ್ಯಾಂಪನ್ನು ಏನು ಕಾರ್ಗಿಲ್ ಯುದ್ಧದಲ್ಲಿ ವಿಜಯೋತ್ಸವವನ್ನು ಆ ವಿಜಯೋತ್ಸವದ ಸಲುವಾಗಿ ಇವತ್ತು ಒಬ್ಬ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಏನು ಕಾರ್ಯ ಇದು ಏನು ರಕ್ತ ಕೊಡ್ತಕ್ಕಂಥ ರಕ್ತದಾನಿಗಳು ಸ್ವಯಂ ಪ್ರೇರಿತವಾಗಿ ಎಚ್ಚೆತ್ತವಾಗಿ ಬರ್ತಾ ಇದ್ದಾರೆ. ಇನ್ನೂ ಸಮಯ ಇದೆ, ಇನ್ನು ನಾಲ್ಕು ಗಂಟೆವರೆಗೂ ರಕ್ತದಾನವನ್ನು ಮಾಡ್ತೀವಿ. ಅತಿ ಹೆಚ್ಚು ರಕ್ತವನ್ನು ಸಂಗ್ರಹ ಮಾಡಿ ಏನು ಈ ಡೆಂಗ್ಯೂ ಇರ್ಬೋದು ಮತ್ತು ಹಲವಾರು ರೋಗಗಳ ಅಪಘಾತಗಳಲ್ಲಿ ಏನದು ಇದಾಗಿರ್ತಾರಲ್ಲ ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಕಾರ್ಗಿಲ್ಲು ವಿಜಯೋತ್ಸವದ ಅಂಗವಾಗಿ ರಕ್ತದಾನ ಶಿಬಿರವನ್ನು ಯಶಸ್ವಿಯಾಗಿ ಮಾಡ್ಬೇಕಂತೇಳಿ ನಾವೆಲ್ಲ ಒಂದು ತಂಡ ರಚನೆ ಮಾಡ್ಕೊಂಡು ಇವತ್ತು ಆಯೋಜನೆ ಮಾಡಿದ್ದೀವಿ. ಏನು ಈ ರಕ್ತದಾನ ಶಿಬಿರಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮಾಧ್ಯಮ ಮಿತ್ರರೇ, ಏನು ಇವತ್ತು ಕನಕಪುರ ತಾಲೂಕು ನರೇಂದ್ರ ಮೋದಿ ಅಭಿಮಾನಿ ಬಳಗದ ವತಿಯಿಂದ ಬೆಳ್ಳಿ ರಕ್ತನಿಧಿ ಕೇಂದ್ರ ರಾಮನಗರ ರಾಮನಗರ ಜಿಲ್ಲೆ ಇವರ ಸಹಯೋಗದೊಂದಿಗೆ ಏರ್ಪಡಿಸಿರ್ತಕ್ಕಂಥ ರಕ್ತದಾನ ಶಿಬಿರಕ್ಕೆ ಒಂದು ಅರ್ಥಪೂರ್ಣ ಉದ್ಘಾಟನಾ ಸಮಾರಂಭವನ್ನು ಈಗಷ್ಟೇ ಉದ್ಘಾಟಿಸಿ ಮಾತನಾಡಿದಂಥ ಜಗನ್ನಾಥ್ರವ್ರಿರ್ಬೋದು, ಅನಿಲ್ ರವರಿರ್ಬೋದು, ಸುರೇಶ್ ಅಣ್ಣವ್ರಿರ್ಬೋದು, ಶಿವಮೂರ್ತಿಯವರು, ಸುನೀಲ್ ಅವರು, ಮಮತಾ ಅವರು, ಈಗ ವೆಂಕಟೇಶ್ ಅಣ್ಣವರು, ಇವರೆಲ್ಲರೂ ಸೇರಿಕೊಂಡು ಯುವಕರ ತಂಡಕ್ಕೆ ಸ್ಫೂರ್ತಿಯಾಗಿ ಒಂದು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿ ಅಂತ ಹೇಳಿ ಮಾಡ್ತಾ ಇರ್ತಕ್ಕಂಥ ಈ ರಕ್ತದಾನ ಶಿಬಿರಕ್ಕೆ ಎಲ್ಲ ಸ್ವಯಂ ಪ್ರೇರಣೆಯಿಂದ ಬಂದು ರಕ್ತದಾನ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತಾ, ಬಂಧುಗಳೇ, ಇವತ್ತು ದೇಶ ಕಂಡಂಥ ಚಾರಿತ್ರ್ಯಾತ್ಮಕ ಗೆಲುವು ಏನು ಕಾರ್ಗಿಲ್ ವಿಜಯೋತ್ಸವ ಇತ್ತು. ಕಳೆದ ಇಪ್ಪತ್ತೈದು ವರ್ಷದ ಹಿಂದೆ ಸಾಕಷ್ಟು ಜನ ಯೋಧರು ಮಡಿದಿದ್ರು. ಆ ಮಡಿದರ ಮಡಿದಂಥ ಹುತಾತ್ಮ ಯೋಧರ ಸ್ಮರಣೆಗಾಗಿ, ಅವರ ಸವಿ ನೆನಪಿಗಾಗಿ ಮತ್ತು ಕನಕಪುರ ತಾಲೂಕಿನಲ್ಲಿ ಬಿ ಜೆ ಪಿಯಿಂದ ಒಂದಷ್ಟು ಹೊರಬಂದಿರತಕ್ಕಂಥ ಯುವಕರು, ನಾನು ಮತ್ತೆ ಇದನ್ನು ಉಲ್ಲೇಖಿಸಿ ಹೇಳ್ತೇನೆ, ಬಿ ಜೆ ಪಿಯ ಕನಕಪುರ ತಾಲೂಕು ಪದಾಧಿಕಾರಿಗಳ ಮೇಲೆ ಮುನಿಸ್ಕೊಂಡು ಆಚೆ ಬಂದಿರತಕ್ಕಂಥ ಬಂಡಾಯ ಬಿ ಜೆ ಪಿ ಕಾರ್ಯಕರ್ತರು ಅಂತಾನೆ ತಾವು ಮಾಧ್ಯಮದವರು ಬರೀಬೇಕಾಗುತ್ತೆ ನಾಳೆ. ಆ ಒಂದು ಯುವಕರ ತಂಡ ಇವತ್ತು ರಕ್ತದಾನ ಶಿಬಿರವನ್ನು ನಡೆಸ್ತಾ ಇರ್ತಕ್ಕಂಥದ್ದು. ಅಧಿಕೃತವಾಗಿ ಬಿ ಜೆ ಪಿಯವರು ಸಹ ಇವತ್ತು ರಕ್ತದಾನ ಶಿಬಿರ ಮಾಡ್ತಾ ಇದ್ದಾರೆ. ಅದಕ್ಕೆ ಪರ್ಯಾಯವಾಗಿ ಈ ರಕ್ತದಾನ ಶಿಬಿರವನ್ನು ಏರ್ಪಡಿಸಿರ್ತಕ್ಕಂಥದ್ದು. ಈ ರಕ್ತದಾನ ಶಿಬಿರಕ್ಕೆ ವಿಶೇಷ ಅರ್ಥ ಕಲ್ಪಿಸುವಂಥ ಕೆಲವು ಅಡ್ನಾಡಿಗಳಿಗೆ ಇಲ್ಲಿಂದನೇ ಹೇಳ್ತೀನಿ, ವರಿಷ್ಠರು, ಇಲ್ಲಿರ್ತಕ್ಕಂಥ ವರಿಷ್ಠರು, ರಾಜ್ಯದ ವರಿಷ್ಠರು ಕನಕಪುರ ತಾಲೂಕಿನ ನಾಯಕತ್ವವನ್ನು ಬದಲಾವಣೆ ಮಾಡದೆ ಹೋದರೆ ಕನಕಪುರದಲ್ಲಿ ನಡೀತಕ್ಕಂಥ ಬಿ ಜೆ ಪಿಯ ಯಾವುದೇ ಪ್ರತಿಭಟನೆ ಇರ್ಬೋದು, ಸಭೆ ಸಮಾರಂಭಗಳಿರ್ಬೋದು, ವಿಶೇಷವಾದ ಕಾರ್ಯಕ್ರಮಗಳಿರ್ಬೋದು, ಅದಕ್ಕೆಲ್ಲದಕ್ಕೂ ಸಹ ಪರ್ಯಾಯವಾಗಿ ಕಾರ್ಯಕ್ರಮಗಳನ್ನು ರೂಪಿಸಬೇಕಾಗುತ್ತೆ. ಇದು ಇಲ್ಲಿಂದ ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ. ನಾವು ಸಹ ತಟಸ್ಥವಾಗಿ ಕಳೆದ ಹತ್ತು ವರ್ಷದಿಂದ ತಟಸ್ಥವಾಗಿ ಉಳಿಯೋದಕ್ಕೆ ಇಲ್ಲಿನ ಸ್ಥಳೀಯ ನಾಯಕರ ಅಸಹಕಾರನೇ ಕಾರಣ ಅಂತ ಹೇಳ್ತೇನೆ. ದುಡಿತಕ್ಕಂಥ ಕಾರ್ಯಕರ್ತರನ್ನ ಪರಿಗಣಿಸ್ದೇನೆ, ಹಾಗೆ ಯಾರೋ ಬೇಡದೇ ಇರ್ತಕ್ಕಂಥ ಕಾರ್ಯಕರ್ತರನ್ನ ಅಥವಾ ಅವರಿಗೆ ಯಾರು ಬಕೆಟ್ ಹಿಡಿತಾರೋ ಅಂಥ ಕಾರ್ಯಕರ್ತರಿಗೆ ಮನ್ನಣೆ ನೀಡಿ ನಾಯಕತ್ವ ವಹಿಸ್ತಕ್ಕಂಥ ಈ ಪರಿ ಪರಿ ಈ ಚಾಳಿ ಇಲ್ಲಿಗೆ ಬಿಡದೆ ಹೋದರೆ ಕನಕಪುರದಲ್ಲಿ ಬಿ ಜೆ ಪಿ ಅನ್ನೋದು ಇರೋದಿಲ್ಲ ಅನ್ನೋದಕ್ಕೆ ಅಂತ ನಾನಾರು ಹೇಳ್ತೇನೆ. ಹಾಗಾಗಿ ಈ ರಕ್ತದಾನ ಶಿಬಿರದ ದಿನದಿಂದಾನೇ ವಿಶೇಷವಾಗಿ ಇಲ್ಲಿ ನಾವೇ ಬಿ ಜೆ ಪಿ, ನಾವೇ ನಾವಿದ್ರೇನೆ ಎಲ್ಲ ಅಂತ ಹೇಳ್ತಕ್ಕಂಥ ನಾಯಕರುಗಳಿಗೆ ಇದು ಒಂದು ವಿಶೇಷವಾಗಿ ಮತ್ತೆ ಹೇಳ್ತೇನೆ, ಆ ನಾಯಕರುಗಳಿಗೆ ಇದು ಎಚ್ಚರಿಕೆಯ ಕರಗಂಟೆ ಆಗಬೇಕು. ಎಲ್ಲ ಕಾರ್ಯಕರ್ತರನ್ನ, ಎಲ್ಲ ಮುಖಂಡರುಗಳನ್ನ ವಿಶ್ವಾಸಕ್ಕೆ ತಗೊಂಡು ಪಕ್ಷ ಕಟ್ಟಬೇಕು ಅಂತ ನಾನಾದರೂ ಹೇಳ್ತೇನೆ. ಇಲ್ಲಿ ರಕ್ತದಾನ ಮಾಡೋಕ್ಕೆ ಬಂದಿರತಕ್ಕಂಥ ಎಲ್ಲ ಯುವ ಪಡೆ ನರೇಂದ್ರ ಮೋದಿಯವರ ಅಭಿಮಾನಕ್ಕೆ, ನರೇಂದ್ರ ಮೋದಿಯವರ ಮೇಲಿನ ಅಭಿಮಾನಕ್ಕೆ ಬಂದು ರಕ್ತದಾನ ಮಾಡ್ತಾ ಇರೋದು. ರಕ್ತದಾನ ಅನ್ನೋದು ಶ್ರೇಷ್ಠ ದಾನ. ಸಾಕಷ್ಟು ಸಮಯದಲ್ಲಿ ರಸ್ತೆ ಅಪಘಾತ ಇರ್ಬೋದು, ಶಸ್ತ್ರಚಿಕಿತ್ಸೆ ಸಂದರ್ಭದಲ್ಲಿ ವಿಶೇಷ ಗುಂಪಿನ ರಕ್ತಗಳ ಅವಲಂಬನೆ ಸಿಗದೆ ಅವರಿಗೆ ಏನಾಗುತ್ತೆ, ಆ ರಕ್ತದಾನ ಸಿಗದೇನೆ ಸಾಕಷ್ಟು ಜನ ಮಡಿಯುವಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿದೆ. ಈ ಈ ರಕ್ತದಾನದಿಂದ ಯಾರಿಗೂ ಏನು ತೊಂದರೆ ಆಗೋದಿಲ್ಲ. ಆರೋಗ್ಯವಂತ ಯುವಕರು, ಯುವತಿಯರು, ಹದಿನೆಂಟು ವರ್ಷದಿಂದ ಅರವತ್ತು ವರ್ಷದ ಯಾವುದೇ ವ್ಯಕ್ತಿಗಳು ರಕ್ತದಾನ ಮಾಡ್ಬೋದು. ಒಂದು ನಾಲ್ಕು ತಿಂಗಳ ನಂತರ ಮತ್ತೆ ಅವರಿಗೆ ಆ ರಕ್ತ ಬಾಡಿಲಿ ಉತ್ಪತ್ತಿಯಾಗುತ್ತೆ. ಹಲವಾರು ಕಾಯಿಲೆಗಳಿಂದ ರಕ್ತದಾನ ಮಾಡಿದ್ರೆ ಆ ಹಲವಾರು ಕಾಯಿಲೆಗಳಿಂದ ನಾವು ವಿಮುಕ್ತರಾಗ್ಬೋದು, ಹೃದಯಾಘಾತವನ್ನು ತಡೆಗಟ್ಬೋದು. ಈ ವಿಡಿಯೋ ನೋಡ್ತಕ್ಕಂಥ ಎಲ್ಲರೂ ಸಾಕಷ್ಟು ಜನ ಯುವಕರು ಬಂದು ರಕ್ತದಾನ ಮಾಡಬೇಕು ಅಂತ ಈ ಮೂಲಕ ವಿನಂತಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿ ಕಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿ ಕಿ, ಯಡಿಯೂರಪ್ಪನವರಿಗೆ, ವಿಜಯ ಲಂಡನ್ ಬೋಲೋ ಭಾರತ್ ಮಾತಾ ಕಿ.
ಪವರ್ ಹತ್ರ ಮಾತ್ರ ಜಾಸ್ತಿ ಎಳಿಬೇಡಿ, ಪವರ್ಗೆ ರಕ್ತ ಇಲ್ಲ. ಏಯ್, ಅರ್ಧ ಲೀಟರ್ ಹೇಳ್ಬಿಟ್ಟೆ.
ಇಲ್ಲಿ ನೆರೆದಿರುವಂಥ ಎಲ್ಲ ಪತ್ರಿಕಾ ಹಿರಿಯ ಮಿತ್ರರೇ, ಮಾಧ್ಯಮ ಮಿತ್ರರೇ, ಈ ಈ ದಿನ ನಾವು ಶ್ರೀ ನರೇಂದ್ರ ಮೋದಿ ಅಭಿಮಾನಿಗಳ ಬಳಗ ರಾ ಕನಕಪುರ ತಾಲೂಕು ಇವರ ವತಿಯಿಂದ ಬೆಳ್ಳಿ ರಕ್ತನಿಧಿಯ ಸಹಯೋಗದೊಂದಿಗೆ ಒಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಈ ದಿನ ನಾವು ಕಳೆದ ಹದಿನೈದು ದಿನದಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ನೀಡಿರುವಂಥ ಜವಾಬ್ದಾರಿಗೆ ರಾಜೀನಾಮೆ ಕೊಟ್ಟು ಈಚೆ ಬಂದಿದ್ದೀವಿ. ಕಾರಣ ಇಲ್ಲಿ ಮಾನ್ಯ ಕೆ ಪಿ ಕುಮಾರ್ ಅವರ ದುರಾ ದುರಾಡಳಿತ ದುರ್ವರ್ತನೆಗೆ ಬೇಸತ್ತು ನಾವೊಂದು ಸ್ವಲ್ಪ ಜನ ರಾಜೀನಾಮೆ ಕೊಟ್ಟು ಜವಾಬ್ದಾರಿಗೆ ಈಚೆ ಬಂದಿದ್ದೀವಿ. ನಾವು ಪಕ್ಷ ನೀಡಿರೋದು ಜವಾಬ್ದಾರಿಗೆ ರಾಜೀನಾಮೆ ನೀಡಿ ಈಚೆ ಬಂದಿದ್ದೀವಿ ಹೊರತು ಪಕ್ಷಕ್ಕೆ ರಾಜೀನಾಮೆ ಕೊಟ್ಟಿಲ್ಲ. ನಾವು ಸೌಜನ್ಯಕ್ಕಾದ್ರೂ ಕೆ ಪಿ ಕುಮಾರ್ ಅವರು ನಾವು ರಾಜೀನಾಮೆ ಕೊಟ್ಟ ಮೇಲೆ ಸೌಜನ್ಯಕ್ಕಾದ್ರೂ ಕರೆದಿ ಏನಕ್ಕೆ ರಾಜೀನಾಮೆ ಕೊಟ್ರಿ ಅನ್ನೋದು ಮಾತಾಡೋಕ್ಕೂ ಕೂಡ ಅವ್ರಿಗೆ ಸೌಜನ್ಯ ಇಲ್ಲ. ಅಂಥವ್ರ ಹತ್ರ ನಾವ್ಯಾಕೆ ಕೆಲಸ ಮಾಡಬೇಕು ಅಂತ ಈಚೆ ಬಂದಿದ್ದೀವಿ. ಇವತ್ತು ನಮ್ಮದೇ ಆದಂಥ ಒಂದು ತಂಡ ಕಟ್ಕೊಂಡು ಇವತ್ತು.
ಶ್ರೀ ನರೇಂದ್ರ ಮೋದಿ ಅವರ ಅಭಿಮಾನಿ ಬಳಗದ ವತಿಯಿಂದ ಈ ದಿನ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಈ ದಿನ ರಕ್ತದಾನ ಮಾಡಿದ ಎಲ್ಲ ಯುವಕರಿಗೂ ಎಲ್ಲರಿಗೂ ನಾನು ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಕನಕಪುರ ತಾಲೂಕು ನರೇಂದ್ರ ಮೋದಿ ಅಭಿಮಾನ ಬಳಗದಿಂದ ಹಾಗೂ ಬಿ ಜೆ ಪಿ ಮುಖಂಡರು ನಾವೆಲ್ಲ ಸೇರ್ಕೊಂಡು ಏನು ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ರಕ್ತದಾನ ಶಿಬಿರವನ್ನು ಕನಕಪುರದಲ್ಲಿ ಆಯೋಜನೆ ಮಾಡಿದ್ದೀವಿ. ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರಕ್ತವನ್ನು ಸಂಗ್ರಹ ಮಾಡ್ತಾ ಇದ್ದಾರೆ, ರಕ್ತವನ್ನು ನೀಡ್ತಾ ಇದ್ದಾರೆ. ಇನ್ನೂ ಅತಿ ಹೆಚ್ಚು ಸಂಖ್ಯೆ ಬಂದು ರಕ್ತ ಕೊಡಬೇಕು ಅಂತೇಳಿ ಮನವಿ ಮಾಡ್ತೀವಿ. ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಈ ರಕ್ತದಾನ ಶಿಬಿರಕ್ಕೆ ಪರೋಕ್ಷವಾಗಿ ಮತ್ತು ಸಹಕಾರ ನೀಡಿದಂಥ ಎಲ್ಲ ಬಿ ಜೆ ಪಿ ಮುಖಂಡರು ಹಾಗೂ ನಮ್ಮ ನರೇಂದ್ರ ಮೋದಿ ಅಭಿಬಳದ ಬಳಗದವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿದಿನ ಕನಕಪುರ ತಾಲೂಕು ನರೇಂದ್ರ ಮೋದಿ ಅಭಿಮಾನಿ ಬಳಗದ ವತಿಯಿಂದ ಏರ್ಪಡಿಸಿರ್ತಕ್ಕಂಥ ರಕ್ತದಾನ ಶಿಬಿರಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂಥ ಪಕ್ಷದ ಎಲ್ಲ ಹಿರಿಯ ಮತ್ತು ಕಿರಿಯ ಮುಖಂಡರು, ಕಾರ್ಯಕರ್ತರು ಹಾಗೂ ಪಕ್ಷದ ಹಿತೈಷಿಗಳಿಗೆ ಮೊದಲಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಇವತ್ತೇ ಕನಕಪುರ ತಾಲೂಕಿನಲ್ಲಿ ಎರಡು ಕಡೆ ರಕ್ತದಾನ ಶಿಬಿರ ನಡೀತಾ ಇದೆ. ಅದಕ್ಕೆ ಕಾರಣವೂ ಇದೆ. ಕನಕಪುರ ತಾಲೂಕಿನ ಬಿ ಜೆ ಪಿಯ ನಾಯಕತ್ವಕ್ಕೆ ಪರ್ಯಾಯವಾಗಿ ಈ ಒಂದು ರಕ್ತದಾನ ಶಿಬಿರ ನಡೀತಾ ಇದೆ. ಅದಕ್ಕೆ ಕಾರಣ ಇಲ್ಲಿ ಕನಕಪುರ ತಾಲೂಕಿನ ನಾಯಕತ್ವ ವಹಿಸಿಕೊಂಡಿರ್ತಕ್ಕಂಥ ಕುತಂತ್ರ ಮನಸ್ಥಿತಿ ಇರ್ತಕ್ಕಂಥ ನಾಯಕರುಗಳು. ಕಾರಣ ಏನು ಅಂತಂದರೆ, ಎಲ್ಲ ಹಂತದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತಗೊಳ್ಳದೆ ಇರೋದಕ್ಕೆ ಕಾರಣನೇ ಇಲ್ಲಿನ ತಾಲೂಕು ಅಧ್ಯಕ್ಷರು ಮತ್ತು ಅವರಿಗೆ ಬೆಂಗಾವಲಾಗಿ ನಿಂತಿರ್ತಕ್ಕಂಥ ಅವರ ಪಟಾಲಂ. ಏನು ಒಂದು ತಂಡ ಕಟ್ಟಿದ್ದಾರೆ ಇತ್ತೀಚೆಗೆ, ಆ ತಂಡ ಕೇವಲ ಒಂದು ಹೋಬಳಿ ಮಟ್ಟಕ್ಕೆ ತಂಡ ಕಟ್ಕೊಂಡಿದ್ದಾರೆ. ಆ ತಂಡಕ್ಕೆ ವಿರುದ್ಧವಾಗಿ ತಾಲೂಕಿನ ಪದಾಧಿಕಾರಿಗಳ ವಿರುದ್ಧವಾಗಿ ಬಂಡಾಯ ಎದ್ದಿರ್ತಕ್ಕಂಥ ಬಿ ಜೆ ಪಿಯ ನಿಷ್ಠಾವಂತ ಕಾರ್ಯಕರ್ತರು ನಡೆಸ್ತಾ ಇರ್ತಕ್ಕಂಥ ರಕ್ತದಾನ ಶಿಬಿರ ಇದು. ಈ ರಕ್ತದಾನ ಶಿಬಿರಕ್ಕೆ ಎಲ್ಲ ಹಂತದ ನಾಯಕರುಗಳು ಸಹಕಾರ ಮಾಡಿದ್ದಾರೆ. ಅವರಿಗೆ ನಾವು ಅಭಿನಂದನೆಗಳನ್ನ ತಿಳಿಸ್ತೇವೆ. ಮತ್ತೊಮ್ಮೆ ಕನಕಪುರ ತಾಲೂಕಿನಲ್ಲಿ ಬಿ ಜೆ ಪಿ ಸಶಕ್ತವಾಗಿ ಬೆಳೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಎಲ್ಲ ರೀತಿಯಲ್ಲೂ ಸದ್ಬಳಕೆ ಮಾಡಿಕೊಂಡು ಪಕ್ಷವನ್ನು ಮುನ್ನಡೆಸಬೇಕಾದಂಥ ನಾಯಕರುಗಳು ಗುಂಪುಗಾರಿಕೆ ಮಾಡಿಕೊಂಡು ಇವ್ರು ಬೇಡ ಅವ್ರು ಬೇಡ ಅಂತಂದರೆ ಕ ಪಕ್ಷ ಕಟ್ಟೋದಕ್ಕೆ ಎಲ್ಲ ಹಂತದ ಎಲ್ಲರೂ ಬೇಕಾಗುತ್ತೆ.
ಇದಕ್ಕೆ ಸಹಕಾರ ಕೊಡದೆ ನಾಯಕರುಗಳು ಕಾರ್ಯಕರ್ತರುಗಳನ್ನು ಕಡೆಗಣಿಸಲಾಗಿ ಪರ್ಯಾಯ ನಾಯಕತ್ವ ಉಟ್ಕೊಳ್ಳೋದಕ್ಕೆ ಕಾರಣವಾಗಿದೆ. ಮುಂದಿನ ದಿನಗಳಲ್ಲಿ ಬಿ ಜೆ ಪಿ ಕನಕಪುರ ತಾಲೂಕಿನಲ್ಲಿ ಇರಬೇಕಾದ್ರೆ ಈಗಿರ್ತಕ್ಕಂಥ ನಾಯಕತ್ವವನ್ನು ತೊಲಗಿಸಬೇಕು ಅಂತ ನಾನು ಈ ಮೂಲಕ ನಿಮ್ಮ ಮೂಲಕ ಕೇಳ್ಕೊಳ್ತೇನೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದರೆ, ಇಲ್ಲಿರ್ತಕ್ಕಂಥ ವರಿಷ್ಠರುಗಳಿಗೆ, ಜಿಲ್ಲಾ ವರಿಷ್ಠರು ಇರ್ಬೋದು, ರಾಜ್ಯ ಮಟ್ಟದ ವರಿಷ್ಠರು ಇರ್ಬೋದು, ಎಲ್ಲರಿಗೂ ಸಹ ಇಲ್ಲಿನ ಪದಾಧಿಕಾರಿಗಳು, ಈ ಹಿಂದೆ ಹದಿನೈದು ದಿನದ ಹಿಂದೆ ಇದ್ದಂಥ ಪದಾಧಿಕಾರಿಗಳು ಎಲ್ಲರ ಬಳಿಯೂ ತಮ್ಮ ದೂರನ್ನ ಎತ್ಕೊಂಡು ಅಲವತ್ತುಕೊಂಡ್ರು ಸಹ ಯಾರು ಸಹ ಇವರಿಗೆ ಮನ್ನಣೆ ನೀಡದೇ ಇರತಕ್ಕಂಥ ಸಂದರ್ಭಿಕವಾಗಿ ಈ ಒಂದು ಪರ್ಯಾಯ ನಾಯಕತ್ವ ಉಟ್ಕೊಂಡು ಈ ರಕ್ತದಾನ ಶಿಬಿರದ ಮುಖೇನ ಈ ಸಹನೆಯ ಕಟ್ಟೆ ಹೊಡೆದಿದೆ. ಇವತ್ತು ಮುಂದಿನ ದಿನಗಳಲ್ಲಿ ಈ ಒಂದು ನಾಯಕತ್ವ, ಈ ಒಂದು ಪರ್ಯಾಯ ನಾಯಕ ನಾಯಕತ್ವ ಬಹಳ ಬಹಳ ರೀತಿಯಲ್ಲಿ ಯಾವುದೇ ಹಂತದ ಕಾರ್ಯಕ್ರಮ ಇರ್ಬೋದು, ಕನಕಪುರ ತಾಲೂಕಿನ ಬಿಜೆಪಿಯಲ್ಲಿ ಯಾವುದೇ ಹಂತದ ಕಾರ್ಯಕ್ರಮ ಯಾವುದೇ ಹಂತದ ಕಾರ್ಯಕ್ರಮ ನಡೆದರೂ ಸಹ ಅದಕ್ಕೆ ಪರ್ಯಾಯವಾಗಿ ಕಾರ್ಯಕ್ರಮಗಳನ್ನು ನಡೆಸ್ತೀವಿ ಅಂತ ಈ ಮೂಲಕ ತಮ್ಮ ಮೂಲಕ ತಮ್ಮ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನರೇಂದ್ರ ಮೋದಿ ಅಭಿಮಾನಿ ಬಳಗದ ವತಿಯಿಂದ ನಡೀತಾ ಇರ್ತಕ್ಕಂಥ ರಕ್ತದಾನ ಶಿಬಿರಕ್ಕೆ ಆಗಮಿಸಿರ್ತಕ್ಕಂಥ ಕನಕಪುರ ತಾಲೂಕು ಜೆ ಡಿ ಎಸ್ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಈ ಹಿಂದಿನ ಚುನಾವಣೆಯ ಅಭ್ಯರ್ಥಿಗಳು ಮತ್ತು ಹಿತೈಷಿಗಳು ಆದಂಥ ಡಿ ನಾಗರಾಜರವರು ಬಂದಿದ್ದಾರೆ. ಅವರಿಗೆ ಈ ಒಂದು ರಕ್ತದಾನ ಶಿಬಿರಕ್ಕೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಮುಂದುವರೆದು ಹೇಳ್ತೇನೆ, ಕನಕಪುರ ತಾಲೂಕಿನಲ್ಲಿ ಬಿ ಜೆ ಪಿ ಸದೃಢವಾಗಿ ಉಳಿಯಬೇಕಾದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಹಂತದ ನಾಯಕರುಗಳನ್ನು ಮೊದಲಿಗೆ ಕಿತ್ತು ಬಿಸಾಕಿ ಸಂಘಟನಾ ಚತುರರನ್ನು ನೇಮಿಸಬೇಕು. ಆ ಸಂಘಟನಾ ಚತುರರನ್ನು ನೇಮಿಸದ ಹೊರತು ಕನಕಪುರ ತಾಲೂಕಿನಲ್ಲಿ ಬಿ ಜೆ ಪಿಗೆ ಉಳಿಗಾಲ ಇಲ್ಲ ಅಂತ ಹೇಳ್ತೇನೆ. ವರಿಷ್ಠರು ಎಚ್ಚೆತ್ತುಕೊಳ್ಳಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಇದು ಯಾವುದೇ ಹಂತದ ಕಾರ್ಯಕ್ರಮಗಳು ನಡೆಸಿದ್ರು ಅದಕ್ಕೆ ಪರ್ಯಾಯವಾಗಿ ಅದು ಕಪ್ಪು ಬಾವುಟ ಪ್ರದರ್ಶನ ಮಾಡೋದ್ರಿಂದ ಇರ್ಬೋದು, ಪ್ರತಿಭಟನೆ ನಡೆಸೋದ್ರಿಂದ ಇರ್ಬೋದು, ಯಾವುದೇ ಹಂತದ ಕಾರ್ಯಕ್ರಮಗಳಿಗೂ ಪರ್ಯಾಯ ಕಾರ್ಯಕ್ರಮಗಳನ್ನು ಹುಟ್ಟಾಕ್ತೀವಿ ಅಂತ ಈ ಮೂಲಕ ನಿಮ್ಮ ಮೂಲಕ ಹೇಳೋಕ್ಕೆ ಇಚ್ಛೆ ಪಡ್ತೇನೆ.
ರಕ್ತದಾನದ ಬಗ್ಗೆ.
ನಮ್ಮ ಕನಕಪುರ ತಾಲೂಕಿನಲ್ಲಿ ತಾಲೂಕಿನ ತಾಲೂಕಿನ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎಲ್ಲ ನಾಯಕರು ಏನು ಒಂದು ಮೋದಿ ಪರವಾಗಿ ಅಭಿ ಮೋದಿ ಅಭಿಮಾನಿಗಳು ಅಭಿಮಾನಿಗಳ ಪರವಾಗಿ ಒಂದು ರಕ್ತದಾನವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ನಮ್ಮ ಈ ತಾಲೂಕಿನ ಎಲ್ಲ ಜನತೆ, ಯುವಕರು ದೇಶ ಉಳಿಬೇಕು ಮತ್ತು ಆರೋಗ್ಯಕ್ಕೆ ಇವತ್ತು ದಿನ ಬಡವರು ರಕ್ತ ಸಿಗದೆ ಭಾಳ ಬೆಂಗಳೂರಲ್ಲಿ ಎಲ್ಲ ಕಡೆ ಓಡಾಡ್ತಾ ಇರ್ತಾರೆ, ತಮಗೆಲ್ಲ ಗೊತ್ತಿದೆ. ಅದಕ್ಕೋಸ್ಕರ ನಮ್ಮ ಯುವಕರು ರಕ್ತದಾನವನ್ನು ಕೊಡಬೇಕು ಅಂತ ನಿನ್ನೆ ಮೊನ್ನೆಯಿಂದೆಲ್ಲ ಅಲೌನ್ಸ್ ಮಾಡಿದ್ದಾರೆ, ಎಲ್ಲ ಲೀಡರ್ಗೂ ತಿಳಿಸಿದ್ದಾರೆ. ಇವತ್ತು ಅದೇ ಪ್ರಕಾರ ರಕ್ತದಾನವನ್ನು ನಮ್ಮ ಯುವಕರು ಕೊಡ್ತಾ ಇದ್ದಾರೆ. ಅವರಿಗೆ ದೇವರು ಆರೋಗ್ಯ, ಆಯುಷ್ಯ ಎಲ್ಲ ಕೊಡಲಿ ಅಂತ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇವತ್ತಿನ ದಿನ ನಮ್ಮ ಪಕ್ಷ ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಹೆಚ್ಚಿನ ಬಲಿಷ್ಠವಾಗಿ ಬೆಳಿಬೇಕು, ಬಲಿಷ್ಠವಾಗಿ ಬರಬೇಕು ಅಂತ ನಮ್ಮ ಇಲ್ಲಿರ್ತಕ್ಕಂಥ ನಮ್ಮ ಬಾಬು ಅವರು ಇರ್ಬೋದು, ನಮ್ಮ ಕೃಷ್ಣನವರು ಇರ್ಬೋದು, ಇರ್ತಕ್ಕಂಥ ನಮ್ಮ ಎಲ್ಲ ಬಿ ಜೆ ಪಿ ಮುಖಂಡರು, ಜೆ ಡಿ ಎಸ್ ಅವರು ಒಗ್ಗಟ್ಟಾಗಿ ಕೆಲಸವನ್ನು ಮಾಡ್ತೀವಿ ಅಂತ ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.